Very good morning childrens, welcome back to mathematics class. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಢಿಗಳು, ಅದರಲ್ಲಿ ಅಭ್ಯಾಸ ನೋಡ್ತಾ ಇದ್ವಿ. ಸೊ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಸೊ ಮೂರನೇ ಮುಖ್ಯ ಪ್ರಶ್ನೆ ಮೂರನೇ ಮುಖ್ಯ ಪ್ರಶ್ನೆ ಏನು ಹೇಳುತ್ತೆ? ಕೆಳಗಿನ ಸಮಾನಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಬರೆಯಿರಿ. ಅಂದರೆ ಫಸ್ಟ್ ವರ್ಡ್, ಫಸ್ಟ್ ಮೊದಲನೇ ಪದ ಮತ್ತು ಕಾಮನ್ ಡಿಫ್ರೆನ್ಸನ್ನು ಬರೀರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಇದರಲ್ಲಿ ಮೊದಲನೇ ಪದ ಯಾವುದಾಗುತ್ತೆ? ಸೊ ಮೂರಾಗುತ್ತೆ. ಸೊ ಫಸ್ಟ್ ಏನು ಸಂಖ್ಯೆ ಕೊಟ್ಟಿರ್ತಾರಲ್ಲ ಅದೇ ಮೊದಲನೇ ಪದ ಆಗುತ್ತೆ. ಮೊದಲನೇ ಪದ ಮೂರಾಗುತ್ತೆ. ಮತ್ತು ಡಿ ಎನ್ ಕಂಡುಹಿಡಿಬೇಕು. ಡಿ ಕಂಡುಹಿಡಿಯೋಕ್ಕೆ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ. So D is equal to A two minus A one. ಅಂದರೆ ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್. ಓಕೆ, ಸೊ ಮೊದಲನೇ ಪದ ಎ ಒನ್ ಆಗುತ್ತೆ, ಇದು A two, A three, A four. So ಮೊದಲಿಗೆ ನಿಮಗೆ ಲೆಕ್ಕ ಪ್ರಾಕ್ಟೀಸ್ ಆಗೋವರೆಗೂ ಸ್ವಲ್ಪ ಸಣ್ಣಕ್ಕೆ ಪೆನ್ಸಿಲಿಂದ ಬರ್ಕೊಳ್ರಿ. ಸ ಒಂದು ಎರಡು ಮೂರು ಲೆಕ್ಕ ಮಾಡೋವರೆಗೂ ಅವಾಗ ತಲೆ ಪರ್ಫೆಕ್ಟ್ ಆಗಿದ್ಮೇಲೆ ನೀವು ಅದು ಬರ್ಕೊಂಡ್ರೆ ನಡೀತದೆ, ಬಿಟ್ಟರೆ ನಡೆಯುತ್ತೆ. ಸೊ ಸೊಲ್ಯೂಷನ್, ಮೊದಲನೇ ಪದ ಎ is equal to ಏನಾಗುತ್ತೆ? ಮೂರಾಗುತ್ತೆ. ಸಾಮಾನ್ಯ ವ್ಯತ್ಯಾಸ D is equal to formula ಏನು ಹೇಳುತ್ತೆ? D two minus D one. D two ಅಂದ್ರೇನು? ಒನ್ ಮೈನಸ್ ಮೈನಸ್ ಬರ್ಕೊಂಡಿದ್ದೀನಿ. ಎ ಒನ್ ಅಂದರೆ ಮೂರು. ಸೊ ಮೂರಲ್ಲಿ ಒಂದು ಹೋಗುತ್ತೆ, ಅಂದರೆ ಮೂರಲ್ಲಿ ಒಂದು ಹೋದರೆ ಏನಾಗುತ್ತೆ? ಎರಡಾಗುತ್ತೆ. ಸೊ ಇಲ್ಲಿ ಮೂರು ದೊಡ್ಡದ್ರಿಂದ ಅದು ಚಿಹ್ನೆ ಏನಿದೆ? ಮೈನಸ್. ಯಾವತ್ತೂ ದೊಡ್ಡ ಅಂಕೆ ಚಿಹ್ನೆನೇ ಇಡಬೇಕು. ಮೂರು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ. ಸೊ ಒಂದ್ರ ಚಿಹ್ನೆ ಈ ಕಡೆ ಇರುತ್ತೆ, ಏನಿಲ್ಲ ಅಂದ್ರೆ ಚಿಹ್ನೆ ಏನಾಗಿರ್ತೈತಿ? ಪ್ಲಸ್ ಇರುತ್ತೆ. ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ. ಹಾಗಾಗಿ ಸೊ ಮೂರು ದೊಡ್ಡದು, ಚಿಹ್ನೆ ಮೈನಸ್, ಮೈನಸ್ ಎರಡು. ಓಕೆ, ಸೊ ನೆಕ್ಸ್ಟ್ ಎರಡನೇ ಲೆಕ್ಕ ನೋಡೋಣ. ಓಕೆ, ಎರಡನೇ ಪ್ರಶ್ನೆ. ಸೊ ಮೈನಸ್ ಐದು ಕಾಮ ಮೈನಸ್ ಒಂದು ಕಾಮ ಮೂರು ಕಾಮ ಏಳು. ಓಕೆ, ಮೈನಸ್ ಐದನ್ನು ಏನಂತ ಕರಿತೀವಿ? ಎ ಒನ್ ಅಂತ ಕರಿತೀವಿ. ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್. ಹಂಗಾರೆ ಸೊಲ್ಯೂಷನ್ ಅಂದ್ರೆ ಸೊಲ್ಯೂಷನ್ ಅಂದ್ರೆ ಪರಿಹಾರ. ಓಕೆ, ಕನ್ನಡದ ಪರಿಹಾರ ಅಂತೀವಿ, ಇಂಗ್ಲೀಷ್ನ ಸೊಲ್ಯೂಷನ್ ಅಂತೀವಿ. ಮೊದಲನೇ ಪದ ಫಸ್ಟ್ ಟರ್ಮ್ ಏನಂತ ಹೇಳ್ತೀವಿ? First term A A is equal to ಏನಿದೆ? ಮೈನಸ್ ಐದಿದೆ ಅಲ್ವಾ? ಸೊ ಸಾಮಾನ್ಯ ವ್ಯತ್ಯಾಸ D D is equal to formula ಏನು ಹೇಳುತ್ತೆ? A two minus A one. A two ಅಂದ್ರೆ ಏನಿದೆ? ಮೈನಸ್ ಒನ್ ಇದೆ. ಇಲ್ಲಿ ಫಾರ್ಮುಲಾದಾಗ ಏನಿದೆ? ಮೈನಸ್ ಹಂಗೆ ಬರ್ಕೋಬೇಕು. ಸೊ ಎ ಒನ್ ಅಂದರೆ ಮೈನಸ್ ಫೈವ್, ಬ್ರಾಕೆಟ್ ಹಾಕೊಂಡು ಬರಬೇಕು. ಎರಡು ಚಿಹ್ನೆಗಳು ಅಕ್ಕಪಕ್ಕ ಬಂದಾಗ ಬ್ರಾಕೆಟ್ ಹಾಕೋಬೇಕು. ಮೈನಸ್ ಒನ್ ಹಾಗೆ ಬರ್ಕೋಬೇಕು. ಚಿಹ್ನೆಗಳು ಗುಣಾಕಾರ ಮಾಡಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಐದಕ್ಕೆ ಐದು, ಪ್ಲಸ್ ಮೈನಸ್ ಬಂದಾಗ ಕಳಿಬೇಕು. ಐದ್ರಾಗ ನಾಲ್ಕು, ಐದ್ರಾಗ ಒಂದು ಹೋದ್ರೆ ನಾಲ್ಕು ಉಳಿಯುತ್ತೆ. ಸೊ ದೊಡ್ಡ ಅಂಕೆ ಚಿಹ್ನೆ ಪ್ಲಸ್ ಇದೆ, ಅಂದರೆ ಐದು ಐದು ದೊಡ್ಡದು, ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಬರೆದ್ರು ನಡೀತೈತಿ, ಬಿಟ್ಟರು ನಡೀತೈತಿ. ಓಕೆ, ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಓಕೆ, ಸೊ ಮೂರನೇ ಪ್ರಶ್ನೆ ಒಂದು ಬೈ ಎರಡು ಕಾಮ ಒಂದು ಬೈ ಎರಡು, ಒಂದು ಬೈ ಎರಡು, ಒಂದು ಬೈ ಎರಡು. ಓಕೆ, ಸೊ ಇದರಲ್ಲೂ ಮೊದಲನೇ ಪದ ಎ ಒನ್, ಇದು ಎ ಟು, ಇದು A three, if A four. Okay, ಮೊದಲನೇ ಪದ ಎ is A one ಅಥವಾ ಎ is equal to ಏನು? ಒಂದು ಬೈ ಎರಡು. ಸಾಮಾನ್ಯ ವ್ಯತ್ಯಾಸ D is equal to A two minus A one. So A two ಅಂದ್ರೆ ಏನಿದೆ? ಒನ್ ಬೈ ಟು ಇದೆ, minus one by two. So ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ. ಪ್ಲಸ್ಸು ಮೈನಸ್ಸು ಇದ್ದಾಗ ಕಳಿಬೇಕು. ಅರ್ಧದಾಗ ಅರ್ಧ ಹೋದ್ರೆ ಏನಾಗುತ್ತೆ? ಝೀರೋ ಉಳಿತೈತಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ.
ಓಕೆ, ಸೊ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸೊನ್ನೆ ಬಿಂದು ಆರು ಝೀರೋ ಪಾಯಿಂಟ್ ಸಿಕ್ಸ್ ಒಂದು ಪಾಯಿಂಟ್ ಒಂದು ಬಿಂದು ಏಳು one point seven comma two point eight ಎರಡು ಬಿಂದು ಎಂಟು ಕಾಮ ತ್ರೀ ಪಾಯಿಂಟ್ ನೈನ್ ಮೂರು ಬಿಂದು ಒಂಬತ್ತು. ಪರಿಹಾರ ಸೊಲ್ಯೂಷನ್. ಮೊದಲನೇ ಪದ first term A is equal to zero point six ಅಂದರೆ ಸೊನ್ನೆ ಬಿಂದು ಆರು. ಸಾಮಾನ್ಯ ವ್ಯತ್ಯಾಸ common difference D is equal to A two minus A one ಸಾಮಾನ್ಯ ವ್ಯತ್ಯಾಸ ಫಾರ್ಮುಲಾ. ಸೊ ಎ ಟು ಅಂದರೆ one point seven minus A one ಅಂದರೆ zero point six, one point seven ಒಳಗೆ ಝೀರೋ ಪಾಯಿಂಟ್ ಸಿಕ್ಸನ್ನು ಕಳಿಬೇಕು. ಓಕೆ, ಇಲ್ಲಿ ಕಳೆದಿದ್ದೀನಿ. ಒಂದು ಪಾಯಿಂಟ್ ಏಳಲ್ಲಿ ಝೀರೋ ಪಾಯಿಂಟ್ ಸಿಕ್ಸ್, ಏಳರಲ್ಲಿ ಆರು ಹೋದರೆ ಒನ್ ಉಳಿಯುತ್ತೆ, ಪಾಯಿಂಟಿಗೆ ಪಾಯಿಂಟು, ಒಂದರಲ್ಲಿ ಸೊನ್ನೆ ಹೋದರೆ ಒಂದೇ ಉಳಿಯುತ್ತೆ. So one point six answer ಬರುತ್ತೆ. ಓಕೆ ಓಕೆ ಸೊ ನಾಲ್ಕನೇ ಮುಖ್ಯ ಪ್ರಶ್ನೆ, ಇವುಗಳಲ್ಲಿ ಯಾವುವು ಸಮಾನಾಂತರ ಶ್ರೇಣಿಗಳಾಗಿವೆ? ಸಮಾನಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಮತ್ತು ಅದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇದರಲ್ಲಿ ಸಮಾನ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಈಗ ಎಕ್ಸ್ ಉದಾ ಒಂದು ಒಂದನೇ ಎಕ್ಸಸೈಸ್ ಒಂದನೇ ಲೆಕ್ಕ ಏನು ಕೊಟ್ಟಿದ್ದಾರೆ, ಎರಡು ಕಾಮ ನಾಲ್ಕು ಕಾಮ ಎಂಟು ಕಾಮ ಹದಿನಾರು. ಇದು ಮೊದಲನೇ ಪ್ರಶ್ನೆ, ಹೌದಾ? ಸೊ ಇದರಲ್ಲಿ ಫಸ್ಟ್ ಇದು ಸಮಾನಾಂತರ ಶ್ರೇಣಿ ಹೌದಾ ಅಲ್ಲ ಅಂತ ನೋಡ್ಬೇಕು. ಸಮಾನಾಂತರ ಶ್ರೇಣಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಇರಬೇಕು. ಅಂದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಎರಡು ಬಂದ್ರೆ ನೆಕ್ಸ್ಟ್ ಎರಡೇ ಬರಬೇಕು, ಹಂಗ್ ಬಂದ್ರೆ ಅದು ಸಮಾನಾಂತರ ಶ್ರೇಣಿ. ಓಕೆ, ಫಸ್ಟ್ ಅದು ಸಮಾನಾಂತರ ಶ್ರೇಣಿ ಹೌದಲ್ಲ ಅಂತ ಚೆಕ್ ಮಾಡೋಣ. ಓಕೆ, ಸೊ ಸೊಲ್ಯೂಷನ್ ಪರಿಹಾರ. ಮೊದಲನೇ ಪದ first term A is equal to two, ಸಾಮಾನ್ಯ ವ್ಯತ್ಯಾಸ ಕಾಮ್ ಸಾಮಾನ್ಯ ವ್ಯತ್ಯಾಸ D is equal to A two minus A one, common difference ಅಂತ ಕರಿತೀವಿ. ಸೊ ಎ ಟು ಅಂದ್ರೆ ಏನಿದೆ, ಇಲ್ಲಿ ಫೋರ್ ಇದೆ, ಫೋರ್ ಬರ್ಕೊಂಡಿದ್ದೀನಿ, ಮೈನಸ್ ಮೈನಸ್ ಬರ್ಕೊಂಡಿದ್ದೀನಿ. ಎ ಒನ್ ಅಂದ್ರೆ ಟೂ ಇದೆ, ಟೂ ಬರ್ಕೊಂಡಿದ್ದೀನಿ. ಫೋರ್ ಮೈನಸ್ ಟೂ ಅಂದ್ರೆ ನಾಲ್ಕರಲ್ಲಿ ಎರಡು ಹೋದ್ರೆ ಇನ್ನೆರಡು ಉಳಿತೈತೆ, ಅಲ್ಲಿ ಡಿ ಬಂತು. ಇನ್ನೊಂದು ಇನ್ನೊಂದು ವ್ಯತ್ಯಾಸ ಕಂಡುಹಿಡಿದು ನೋಡಬೇಕು. ಅಂದ್ರೆ ಫಸ್ಟಿಂದ ಟೂ ಬಂದ್ರೆ ಎರಡನೇದು ಟೂ ಬರಬೇಕು, ಎರಡು ಕಂಡುಹಿಡಿದ್ರೆ ಗೊತ್ತಾಗುತ್ತೆ. ಸಾಮಾನ್ಯ ವ್ಯತ್ಯಾಸ ಸೇಮ್ ಇದ್ರೆ ಸಾಮಾನ್ಯ ವ್ಯತ್ಯಾಸ ಎಲ್ಲರಿಗೂ ಒಂದೇ ರೀತಿ ಬಂದ್ರೆ ಮಾತ್ರ ಸಮಾನಾಂತರ ಶ್ರೇಣಿನ ಉಂಟು ಮಾಡುತ್ತೆ. D is equal to A three minus A two. So ನಿಮ್ಗೆ ಕನ್ಫ್ಯೂಷನ್ ಆದ್ರೆ ಮೇಲೆ ಬರ್ಕೊಳ್ರಿ. ಓಕೆ, ಸೊ ಇಲ್ಲಿ ಬರ್ಕೊಳ್ರಿ ಫಸ್ಟಿಗೆ ಒಂದು ಎರಡು ಮೂರು ಲೆಕ್ಕಕ್ಕೆ. So A three A three ಅಂದ್ರೆ ಏಟ್ ಇದೆ, minus A two A two ಅಂದ್ರೆ ಫೋರ್ ಇದೆ, ಏಟ್ ಮೈನಸ್ ಫೋರ್ ಎಂಟರಾಗ ನಾಲ್ಕು ಹೋದ್ರೆ ಇನ್ನು ನಾಲ್ಕು ಉಳಿತೈತಿ. ಇಲ್ಲಿ ನೋಡಿ, ಫಸ್ಟಿನ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು, ಟೂ ಬಂತು. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು, ಫೋರ್ ಬಂತು. ಹಾಗಾಗಿ ಎರಡು ಕಾಮ ನಾಲ್ಕು ಕಾಮ ಎಂಟು ಕಾಮ ಹದಿನಾರು ಈ ಶ್ರೇಣಿ ಸಮಾನಾಂತರ ಶ್ರೇಣಿ ಅಲ್ಲ, ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡೋದಿಲ್ಲ ಅಂತ ಹೇಳಿ ಕೆಳಗೆ ಬರೀಬೇಕು. ಓಕೆ, ಸೊ ಇದು ಸಮಾನಾಂತರ ಶ್ರೇಣಿ ಅಲ್ಲ. ಓಕೆ, ಎರಡನೇ ಪ್ರಶ್ನೆ ನೋಡೋಣ. ಓಕೆ, ಸೊ ಎರಡನೇ ಪ್ರಶ್ನೆ, ಸೊ ಎರಡು ಕಾಮ ಐದು ಬೈ ಎರಡು ಕಾಮ ಮೂರು ಕಾಮ ಏಳು ಬೈ ಎರಡು. ಪರಿಹಾರ ಸೊಲ್ಯೂಷನ್. ಮೊದಲನೇ ಪದ first term A one is equal to two. So ಮೊದಲನೇ ಪದ ಏನಿದೆ, ಎ ಇದೆ, ಟೂ ಇದೆ, ಸೊ ಟೂ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡ್ಕೊಂತಿದ್ದೀನಿ. Common difference D is equal to ಸಾಮಾನ್ಯ ವ್ಯತ್ಯಾಸ A two minus A one. A two ಅಂದರೆ ಫೈವ್ ಬೈ ಟೂ ಇದೆ, ಮೈನಸ್ ಎ ಒನ್ ಅಂದರೆ ಟೂ ಇದೆ. ಸೊ ಇಲ್ಲಿ ಬರ್ಕೊಂಡಿದ್ದೀನಿ. ಇದು ಏನಾಗಿದೆ ಅಂದರೆ ಇದು ಭಿನ್ನರಾಶಿಯಲ್ಲಿದೆ, ಫ್ರಾಕ್ಷನ್ ಅಲ್ಲಿ ಇದೆ, ಇದು ಹೋಲ್ ನಂಬರ್ ಇದೆ. ಸೊ ಟೂ ಕೆಳಗೆ ಏನಿಲ್ಲ ಅಂದ್ರೆ ಏನಿರ್ತೈತಿ, ಒಂದಿರುತ್ತೆ, ಅದು ನಿಮಗೆ ಗೊತ್ತಿರಬೇಕು. ಎಲ್ ಸಿ ಎಂ ತಗೋಬೇಕು. ಸೊ ಎಲ್ ಸಿ ಎಂ ತಗೊಂಡಾಗ ಎರಡು ಮತ್ತು ಒಂದಕ್ಕೆ ಎಲ್ ಸಿ ಎಂ ಏನು ಬರುತ್ತೆ, ಎರಡೇ ಬರುತ್ತೆ. ಮತ್ತು ಸೊ ಎರಡೆಷ್ಟಲೇ ಎರಡು, ಎರಡ ಒಂದ್ಲೆ ಎರಡು, ಇಂಟು ಮೇಲ್ ಬರ್ಕೋಬೇಕು. ಒಂದೆಷ್ಟಲೇ ಎರಡು, ಒಂದ್ ಎರಡ್ಲೆ ಎರಡು. ಓಕೆ, ಇಂಟು ಆಗಿ ಟೂ ಬರ್ಕೋಬೇಕು. ಒಂದ್ರ ಬಗ್ಗೆ ಎರಡು ಎಷ್ಟಲೇ ಬರ್ತೈತಿ, ಸೊ ಒಂದ ಒಂದ್ಲೆ ಒಂದು, ಒಂದ್ ಎರಡ್ಲೆ ಎರಡು, ಸೊ ಒಂದ್ ಎರಡ್ಲೆ ಎರಡು, ಸೊ ಎರಡು ಬರ್ಕೊಂಡಿದ್ದೀನಿ. ಗುಣಾಕಾರ ಮಾಡಿ ಐದ ಒಂದ್ಲೆ ಐದು, ಮೈನಸ್ ಮೈನಸ್ ಇಂದ ಮೈನಸ್ ಬರ್ಕೊಂಡಿದ್ದೀನಿ, ಎರಡೆರಡ್ಲೆ ನಾಲ್ಕು, ಸೊ ನಾಲ್ಕು ಬರ್ಕೊಂಡಿದ್ದೀನಿ. ಸೊ ಡಿವೈಡೆಡ್ ಬೈ ಏನು ಬರ್ಕೊಂಡಿದ್ದೀನಿ, ಟೂ ಬರ್ಕೊಂಡಿದ್ದೀನಿ, divided by two. So two ಬರ್ಕೊಂಡಿದ್ದೀನಿ. ಐದರಲ್ಲಿ ನಾಲ್ಕು ಹೋದರೆ ಒಂದು ಉಳಿತೈತಿ, ಸೊ ಒಂದು ಬೈ ಎರಡು. ಆನ್ಸರ್ ಎಷ್ಟು ಬಂತು, ಒಂದು ಬೈ ಎರಡು. ಓಕೆ, ಈಗ ಇನ್ನೊಂದು ಕಾಮನ್ ಡಿಫ್ರೆನ್ಸ್ ನೋಡೋಣ. ಅದು ಎರಡು ಒಂದು ಬೈ ಎರಡು ಬಂದರೆ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ ಅಂತ ಅರ್ಥ. Okay, so D is equal to A three minus A two. A three ಅಂದರೆ ಮೂರಿದೆ, ಮೈನಸ್ ಎ ಟು ಅಂದರೆ five by two. So three ಕೆಳಗೆ ಏನಿಲ್ಲ ಅಂದರೆ ಎಷ್ಟಿರುತ್ತೆ, ಒನ್ ಇರುತ್ತೆ. ಸೊ ಈಗ ಎಲ್ ಸಿ ಎಮ್ ತೊಗೊಂಡಿದ್ವಲ್ಲ ಅದೇ ಥರ ತೊಗೋಬೇಕು. Three by one minus five by two. One ಮತ್ತು ಟೂಗೆ ಎಲ್ ಸಿ ಎಮ್ ಏನಾಗುತ್ತೆ, ಒಂದು ಮತ್ತು ಎರಡಕ್ಕೆ ಎಲ್ ಸಿ ಎಮ್ ಎರಡಾಗುತ್ತೆ. ಒಂದು ಎರಡಲೆ ಎರಡು, ಎರಡ ಒಂದಲೇ ಎರಡು, ಸೊ ಮೂರೆರಡಲೆ ಆರಾಗುತ್ತೆ, ಮೈನಸ್ ಐದ ಒಂದಲೇ ಐದಾಗುತ್ತೆ. ಸೊ ಆರಾಗ ಐದು ಹೋದರೆ ಒಂದು ಉಳಿತು, ಕೆಳಗೆ ಟೂ ಇದೆ, ಸೊ ಒನ್ ಬೈ ಟು. ಮತ್ತು ಏನು ಬರುತ್ತೆ, ಕಾಮನ್ ಡಿಫ್ರೆನ್ಸ್ ಅಂದರೆ ಸಾಮಾನ್ಯ ವ್ಯತ್ಯಾಸ ಒನ್ ಬೈ ಟು. ಹಾಗಾದರೆ ಇದೇನು ಮಾಡುತ್ತೆ, ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಹಾಗಾದರೆ ಇಲ್ಲಿ ಏನಂತ ಕ್ವಶನ್ ತಗೊಂಡಿದ್ದೀವಿ, ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಿದರೆ ಏನು ಮಾಡಬೇಕು, ಮುಂದಿನ ಮೂರು ಪದಗಳನ್ನ ಬರೀಬೇಕು, ಬರ್ಕೋಬೇಕು. ಹಾಗಾದ್ರೆ ಮುಂದಿನ ಮೂರು ಪದಗಳನ್ನ ಕಂಡುಹಿಡಿಯೋಣ. ಓಕೆ, ಸೊ ಮುಂದಿನ ಮೂರು ಪದಗಳನ್ನು ಹೆಂಗೆ ಕರಿಬೇಕು, ಇದು ಶ್ರೇಣಿ, ಇದು ಇದು ಒಂದು ಎರಡು ಮೂರು ನಾಲ್ಕು ಪದ ಕೊಟ್ಟರೆ ಇದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ ಟೋಟಲ್, ಹೌದಾ? ಸೊ ಈಗ ನಮಗೆ ಲಾಸ್ಟಿಂದ ಏನು ನಾಲ್ಕನೇ ಪದ ಏನಿದೆ, ಸೆವೆನ್ ಬೈ ಟು ಅಂದರೆ ಏಳು ಬೈ ಎರಡಿದೆ. ಅದಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಏನಿದೆ ಒಂದು ಬೈ ಎರಡನ್ನು ಕೂಡಿಸಿದ್ರೆ ನಮಗೆ ಮುಂದಿನ ಪದ ಸಿಗುತ್ತೆ. ಸೊ ಏಳು ಬೈ ಎರಡಕ್ಕೆ ಪ್ಲಸ್ ಅರ್ಧ ಸಾಮಾನ್ಯ ವ್ಯತ್ಯಾಸ ಒನ್ ಬೈ ಟೂನ ಕೂಡಿಸೋಣ. ಕೆಳಗೆ ನೋಡ್ರಿ ಡಿನಾಮಿನೇಟರ್ ಸೇಮ್ ಇದೆ, ಅಂದರೆ ಕೆಳಗೆ ಅಂಶ ಛೇದ ಅಂತ ಏನು ಕರಿತೀವಲ್ಲ, ಸೊ ಕೆಳಗಿರುವಂತಹ ಛೇದ ಸೇಮ್ ಇದ್ದಾಗ ಏನು ಮಾಡ್ತೀವಿ, ಡೈರೆಕ್ಟಾಗಿ ಕೂಡಿಸ್ತೀವಿ. ಒಂದೇ ಸಲ ಎಲ್ ಸಿ ಎಮ್ ತೊಗೊಳೋ ಅವಶ್ಯಕತೆ ಇಲ್ಲ, ಬೇರೆ ಬೇರೆ ಇದ್ದಾಗ ಮಾತ್ರ ಎಲ್ ಸಿ ಎಮ್ ತೊಗೊತೀವಿ. ಸೊ ಎರಡು ಹಾಗೆ ಬರ್ಕೊತೀನಿ. ಸೊ ಏಳು ಪ್ಲಸ್ ಒಂದು, ಏಳಕ್ಕೆ ಪ್ಲಸ್ ಒಂದು ಕೂಡಿಸಿದ್ರೆ ಎಷ್ಟಾಗುತ್ತೆ, ಎಂಟು ಬೈ ಎರಡು, ಎರಡ ಒಂದಲೇ ಎರಡು ನಾಲ್ಕಲ್ಲೇ ಎಂಟು. ಸೊ ಆನ್ಸರ್ ಎಷ್ಟು ಬಂತು, ನಾಲ್ಕು ಬಂತು. ಓಕೆ, ಅದೇ ಥರ ಇದಕ್ಕೆ ನಾಲ್ಕಕ್ಕೆ ನಾವು ಒಂದು ಬೈ ಎರಡನ್ನು ಕೂಡಿಸ್ಬೇಕು, ಅಂದರೆ ಇದು ನಾಲ್ಕು ಬಂತಲ್ವಾ, ಇದು ನಾಲ್ಕು ಬಂತು. ಓಕೆ, ಸೊ ಈ ನಾಲ್ಕು ಬಂತು. ಈ ನಾಲ್ಕಕ್ಕೆ ನಾವೇನು ಮಾಡಬೇಕು, ಪ್ಲಸ್ ಆಫನ್ನು ಮತ್ತೆ ಕೂಡಿಸ್ಬೇಕು, ಪ್ಲಸ್ ಆಫ್ ಕೂಡಿಸ್ಬೇಕು. ಇಲ್ಲಿ ಏನಿಲ್ಲ ಅಂದ್ರೆ ಕೆಳಗೆ ಏನಿರುತ್ತೆ, ಒಂದು ಇರುತ್ತೆ. ಒಂದು ಮತ್ತು ಎರಡಕ್ಕೆ ಏನು ಮಾಡೋಣ, ಎಲ್ ಸಿ ಎಮ್ ತೊಗೊಳೋಣ. ಎಲ್ ಸಿ ಎಮ್ ತೊಗೊಂಡ್ರೆ ಟೂ ಬರುತ್ತೆ. ಸೊ ಒಂದೆರಡಲೆ ಎರಡು, ಎರಡ ಒಂದಲೇ ಎರಡು. ಓಕೆ, ನಾಲ್ಕು ಎರಡಲೆ ಎಷ್ಟಾಗುತ್ತೆ, ಎಂಟಾಗುತ್ತೆ. ಪ್ಲಸ್ ಒಂದು ಒಂದಲೇ ಒಂದು, ಎಂಟು ಪ್ಲಸ್ ಒಂದು ಎಷ್ಟಾಗುತ್ತೆ, ಒಂಬತ್ತು ಬೈ ಎರಡು. ಹಂಗಾದ್ರೆ ನೆಕ್ಸ್ಟ್ ಪದ ಯಾವ್ದು ಬಂತು, ಒಂಬತ್ತು ಬೈ ಎರಡು.
ನಿಮಗೆ ಗೊತ್ತಾಗಲಿ ಅಂತ ಹೇಳಿ ರೆಡ್ ಇಂಕಿಂದ ಬರಿತಾ ಇದ್ದೀನಿ. ಒಂಬತ್ತು ಬೈ ಎರಡಾಯಿತು. ಸೊ ನೆಕ್ಸ್ಟ್ ಒಂಬತ್ತು ಬೈ ಎರಡಕ್ಕೆ ಮತ್ತೆ ಹಾಫನ್ನು ಕೂಡಿಸ್ಬೇಕು. ಓಕೆ, ಸೊ ಇಲ್ಲಿ ನೋಡಿ, nine by two plus half. Okay, so half ಕೂಡಿಸ್ತಾ ಇದ್ದೀನಿ. ಸೊ ಕೆಳಗೆ ಸೇಮ್ ಇದೆ ಡಿನಾಮಿನೇಟರು ಛೇದ. ಸೊ ಅದಕ್ಕೆ ಡೈರೆಕ್ಟಾಗಿ ಕೂಡ್ರಿ. ಒಂಬತ್ತು ಪ್ಲಸ್ ಒಂದು ಎಷ್ಟಾಗುತ್ತೆ? ಹತ್ತು. ಹತ್ತು ಬೈ ಎರಡು. ಸೊ ಎರಡ ಒಂದಲೇ ಎರಡೈಲೆ ಹತ್ತು, ಟು ಒನ್ ಝ ಟು ಫೈವ್ ಝ ಟೆನ್ ಅಲ್ವಾ? ಸೊ ಆನ್ಸರ್ ಎಷ್ಟು ಬಂತು? ಫೈವ್ ಬಂತು. ಆನ್ಸರ್ ಎಷ್ಟು ಬಂತು? ಫೈವ್. ಸೊ ನಾವು ಮುಂದಿನ ಸೊ ಮೂರು ಪದಗಳನ್ನು ನಾವು ಕಂಡುಹಿಡಿದ್ವಿ. ಅವ್ರು ಇಲ್ಲಿವರೆಗೂ ಕೊಟ್ಟಿದ್ರು. ಅಲ್ಲಿಂದ ಮೂರು ಪದಗಳು ನಾಲ್ಕು ಕಾಮ ಒಂಬತ್ತು ಬೈ ಎರಡು ಕಾಮ ಮತ್ತು ಐದು. ಓಕೆ, ಸೊ ನೆಕ್ಸ್ಟ್ ಲೆಕ್ಕ ನೋಡೋಣ. ಓಕೆ, ಸೊ ನೆಕ್ಸ್ಟ್ ಲೆಕ್ಕಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಕಾಮೆಂಟ್ಸ್ ಮತ್ತು ಲೈಕ್ ಮತ್ತು ಶೇರನ್ನು ಮಾಡೋದು ಮಾತ್ರ ಮರಿಬೇಡಿ. Thank you for the supporting. ನನ್ನ ವಿಡಿಯೋಗಳನ್ನು ನೋಡಿದ್ದಕ್ಕೆ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.